ಅಲ್ಲ ಬಲ್ತಕ್ ಬಾ ಅಂದ್ಬಿಟ್ಟು ಅದೇನು ಸುಮ್ಮನೆ ಕೂತಿದ್ದೀರಲ್ಲ, ಅದೇನು ಮಾತಾಡಿ ಸುಮ್ಮನೆ ಕೂತ್ಕೊಂಡ್ರೆ ಅದದ?
ಹಂಗಲ್ಲ ಕಣಮಿ, ಈ ಕೆಂಪಿ ಕತೆ ಏನು? ಹಾಂ, ಪ್ರಸನ್ನನ್ಗೆ ಹೇಳ್ಬಿಟ್ಟು ಅದು ಎಂಥದೋ ನೋಟಿಸ್ ಕಳಿಸಿದಾಳಂತಲ್ಲ,
ಏನಾರು ಮಾಡ್ಕೊಳ್ಳ ಹಾಕು. ಅಲ್ಲ ಏನಾರು ಮಾಡ್ಕೊಳ್ಳ ಹಾಕಪ್ಪ, ನಾನು ಏನು ಮಾಡೋಣಪ್ಪ? ನಾನು ಹೇಳಿದ್ದಾಳೆ, ನಾನು ಕೇಳಿದಾಳೆ, ಒಂದು ಮಾತು ಕೇಳ್ದಾನೆ ಹೇಳ್ದಾನೆಯ ಪ್ರಸನ್ನನ್ಗೆ ಹೇಳ್ಕೊಂಡು ನೋಟಿಸ್ ಕಳ್ಸಿದಾಳಂತೆ.
ನಿನ್ ಕುಟು ಹೇಳಿಲ್ವಾ?
ಅವ್ರು ನನಗೂ ಇಲ್ಲ ಕಣ್ಮರೆ, ನಾನು ಕುಟ್ಟಿ ಹೇಳಿದ್ರು ನಾನು ಒಪ್ತಿದ್ದೆ. ನಾನು ನಾನು ಹೇಳೋದು ಇರಲಿ, ಎಷ್ಟು ದಿವಸನಾರು ಇರಲಿ ಇರೋಳು. ಆ ಡೈವರ್ಸ್ ಕೊಡಬೇಕು ಅನ್ನೋದು ಏನಿತ್ತು? ನೆಕ್ ಜನಗಳೆಲ್ಲ ಆಡ್ಕೊಳ್ಳಿ ಅಂತವ. ರಾಮಣ್ಣನ ಮಗಳುವೆ, ಜಯಕ್ಕನ ಮಗಳುವೆ, ಹ್ಞೂ ಈಗ ನಿಂತಿದ್ದಾಳಂತೆ ಡೈವರ್ಸ್ ಕೊಡೋಕ್ಕೆ ಅಂತ ಅನ್ಕೋಬೇಕಾ? ಜನಗಳೆಲ್ಲ ಆಡ್ಕೋಬೇಕಾ? ಇವಳಿಗೆ ಬುದ್ಧಿ ಬೇಡವಾ ಇವಳಿಗೆ? ಎಂತ ಡೈವರ್ಸ್ ಕೊಟ್ಟಾಳು? ಇರ್ಲಿ ಎಷ್ಟು ದಿವಸ ಬೇಕಾರೆ. ಈ ವಯಸ್ಸಲ್ಲಿ ಇವೆಲ್ಲ ಆಟಗಳು ಆಡ್ದಾರೇನು? ಎಲ್ಲ ಆಡ್ತಾರೆ, ನಾನೇ ಆಡ್ದಾನಿರೋನೆ ಅಂತವ. ಊರೊಳಗೆ ಏನು ಅನ್ಕೊಳಕ್ಕಿಲ್ಲ, ಜನಗಳು ಏನು ಅನ್ಕೊಳಕ್ಕಿಲ್ಲ.
ಈಗಲೂ ಏನೂ ಇಲ್ವಂತೆ ಕತೆ. ಕೇಳ್ಬಿಟ್ಟು ಹೇಳ್ಬಿಟ್ಟು ತೆಗಿಸ್ಲೆ. ಅದೇನವೆಲ್ಲ ಅವತಾರಗಳು ಅಲ್ಲ, ಬೇಡ ಅವಳು ಹೋಗಿ ಬಾಳೋದು ಬೇಡ ಬಡ್ಡೆದನ್ ಜೊತೆ ಇರ್ಲೇಳು ಸುಮ್ಮನೆ. ಅವೆಲ್ಲ ಯಾಕೆ ಬೇಕು ಜನಕ್ಕೆಲ್ಲ ಪ್ರಚಾರ ಮಾಡ್ಕೊಳಕ?
ಹಂಗೆ ಆಯ್ತಪ್ಪ, ಪ್ರಚಾರ ಮಾಡ್ಕೊಳಕ್ಕೆ ಕೆಲಸ ಬೇ ಇದ್ದು ಹಾಳಾದವು ನಮ್ಮ ಹೊಟ್ಟೆ ಊಟವೇ ಯಾಕೂ ಪ್ರಯೋಜನಕ್ಕಿಲ್ಲ ಹಾಕು. ಅಲ್ಲ ಏನಂತೆ ಏನಂತೆ ಬೇಡ, ಅವಳೇನು ಹೋಗಿ ಬಾಳು ಬದುಕು ಅಂತ ಇದಾವ, ಇರು ಎಷ್ಟು ದಿವಸ ಬೇಕಾದ್ರೆ ಇರವ, ಇಲ್ಲೇ ಇರವ ಅಂತ ಹೇಳ್ತಾ ಇರೋ ನಾವು. ಆ ಇವನು ಮಾದೇವನು ಫೋನ್ ಮಾಡಿ ಬವ್ವ ಇಲ್ಲಿಗೆ ಅಂತಾನು ಕರೀತಾವನೆ. ಹೋಗಿ ನಮ್ದೇನು ವಯಸ್ಸತ್ಕದು ಎಲ್ಲೋ ಅತ್ತಾಗೆ ಕಾಲ ಕಳೆಯದ ಕಾಲ ತುಂಬಿಸೋದು ಅನ್ನೋದು ಅವಳಿಗೆ ಬರ್ಬೇಕು ತಾನೆ. ಅದು ಬಿಟ್ಬಿಟ್ಟು ಏನು ಹಿಂಗೆ ನಿಂತ್ಕೊಂಡ್ರೆ ಹೆಂಗೆ ಚಂದ ಬಾ. ಡೈವರ್ಸ್ ಕೊಟ್ಟಾಳಂತ ಡೈವರ್ಸ. ನನಗೂ ಆ ವಿಷಯದ ಬಗ್ಗೆ ನಾನು ಅವಳು ಕೊಟ್ಟು ಮಾತಾಡ್ಯಾರ ಕಣಪ್ಪ. ನೆನೆ ಸಂಜೆ ಗೊತ್ತಾಯ್ತು ನನಗೆ. ಗಂಗೆ ಅಂದ್ಲು
ಅವಳಾರೆ ಬುದ್ಧಿ ಹೇಳೋಳು.
ಅವಳು. ಇವಳು ಕೆಂಪಿನ ಯಾರು ಮುಗುನ ಯಾರಕ್ಕೆ ಹೇಳ್ತಾವಳು ಅವಳುವೆ. ಅವ್ನು ಹಿಂಗೆ ಮಾಡಿದ್ನಲ್ಲ ಅನ್ಬೋಸ್ಲಿ ಸುಮ್ಮನಿರು, ನನ್ನ ಸ್ವಂತ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿದ್ದವಳು ನನ್ನ. ಅಯ್ಯೋ ಕೆಟ್ಟ ದೃಷ್ಟಿಲಿ ನೋಡಿದ್ಮೇಲೆ ಇನ್ಯಾಕೆ ಹಂಗೆ ಹಿಂಗೆ ಅನ್ಕೊಂಡು ತಗೊಂಡು ಕುಂತವಳೆ. ಕೊಡ್ಲಿ ಡೈವರ್ಸ ಗೊತ್ತಾಗಲಿ ಅವನಿಗೆ ಅಲ್ಲಿರಿ ಅಂತ ಅವಳು ಅಂತ ಕುಂತವಳೆ. ಅಕ್ಕನು ತಂಗು ಮಾತಾಡ್ಕೊಂಡು ಈ ಕೆಲಸ ಮಾಡವ್ರೆ, ಏನು ಅನ್ನಕ್ಕಿಲ್ಲ ಜನಗಳು.
ಇವೇ ನೀವು ಮಕ್ಳು ಕುಲ್ವ ಸುಮ್ಕಿರು. ಒತ್ತಾರೆ ಪಾಟೇಲಪ್ಪ ಕೇಳ್ತಿತ್ತು ಕಲೆ, ಏನಪ್ಪ ನಿನ್ನ ಮಗಳು ಈಗ ಡೈವರ್ಸ್ ಕೊಡ್ತಿದ್ದಾಳಂತಾರ ಅಂತ. ನನಗೆ ಒಂದು ಇಡೀ ನಾಚಿಕೆ ಆದಂಗೆ ಆಯಿತು, ಭಾಳ ಬೇಜಾರಾಯ್ತು ನನಗೆ. ಯಾಕೆ ಕೇಳೋರು ಏನು ಅನ್ನೋದನ್ನ ಒಂಚೂರಾರೇ ಅರ್ಥ ಮಾಡ್ಕೋಬೇಕು.
ಅಯ್ಯೋ ಅರ್ಥ ಮಾಡ್ಕೊಳ್ದಾರೆ ಇರಲಿ ಹೋಗಿ, ನಮಗೆ ಏನು ಅವ್ರು ಕೊಟ್ಟಾರ ಯಾ ಮುಂಡೆ ಹೊಡೆದಾಳು ಅಲಕ್ಕನ್ ಮರೇ. ಅದನ್ನು ಹೇಳೋದು ಒಂದು ಏನು ಒಂಚೂರು ಗೊತ್ತಾಗಕ್ಕಿಲ್ವಾ? ಗೊತ್ತಾಯ್ಕಿಲ್ವ ಮರೆಯ? ಯಾಕೆ ಬೇಕು ಅವೆಲ್ಲ ಅನ್ಕೊಂಡು ಎಲೆ ಮರ್ಕ ನಂಗೆ ಇರ್ದಾನೆ ಬಿಟ್ಟು ಊರವ್ರಿಗೆಲ್ಲ ಗೊತ್ತಾಗಂಗೆ ಹೇಳು ರಗಳೆ ಮಾಡ್ಕೊತ ಕುಂತವಳಲ್ಲ ಚಂದ್ವ ಹೇಳು. ಪಟೇಲಪ್ಪರು ಏನಂತಿದ್ರು?
ಅದನ್ನೇ ಏನಪ್ಪ ನಿನ್ನ ಮಗಳು ಡೈವರ್ಸ್ ತಗೋತಿದ್ದಾಳಂತಲ್ಲ, ಏನು ಕತೆ ಏನು ಎಂತು ಅಂತ ಹಂಗಂದರು. ನನಗೆ ಒಂದು ಮೂರು ನಾಲ್ಕು ಜನ ಕುಂತಿದ್ರೆ ಒಂಥರ ಒಂದು ಇಡೀ ನಾಚಿಕೆ ಆದಂಗೆ ಆಯಿತು. ಸುಮ್ಮನೆ ಹಂಗೆ ಹಿಂಗೆ ಅಂದ್ಬಿಟ್ಟು ಸುಮ್ಮನೆ ಎದ್ದು ಬತ್ತನೇ ಇದ್ದೆ. ಇನ್ನೇನು ಉಸ್ರನ್ನೇ ಬಿಡ್ನಿಲ್ಲ, ಏನು ಉಸ್ರು ಬಿಟ್ಟಿಯೇ, ಬೇಜಾರಾಯ್ತದೆ ಕಲೆ. ಅಲ್ಲಿ ಹೋಟ್ಲ್ ಅಂಗಡಿ ತಗ ಕೂತ್ಕೊಂಡಾಗ ಮಾತಾಡಿದಾಗ ಬೇಜಾರಾಯ್ತದೆ. ಇವಳಿಗೆ ಯಾಕೆ ಬೇಕೀಗ ಅವೆಲ್ಲವ ನಾನು ಹೇಳೋದು. ಏನೋ ಒಂದಿಲ್ವಾ ಬೇಡ ಬಿಡು, ಅವ್ನ ಪಾಡ್ಗೆ ಅವ್ನು ಇರ್ತಾಳೆ, ಇವಳ ಪಾಡ್ಗೆ ಇವಳು ಇರೋದು. ಡೈವರ್ಸ್ನ ತಗೊಂಡು ಏನು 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 ಮಾಡಬೇಕು ಅಂದ್ಕೊಂಡಿದ್ದಾಳ ಕಣೆ. ಅಯ್ಯೋ ಹೋಗೋ ಹೊತ್ತಾಗೆ ಭಾಳ ಕೋಪತ್ಬಿಟ್ಟದೆ. ಹಂಗುವೇ ಹಂಗಂದೆ, ಯಾಕೆ ಹಿಂಗೆ ಹಿಂಗೆಲ್ಲ ಚಂದವ ಅವತಾರ ಹಿಂಗೆ ಆಡ್ತಾ ಕುಂತಿದ್ದೀಯಲ್ಲ ಚಂದವ, ಹಿಂಗೆ ಇವೆಲ್ಲ ಬೇಡ ಕಣವ, ಬಡವ್ರ ಮಕ್ಳು ಮುಡ್ದಂಗೆ ಇರಬೇಕು, ವಾಪಸ್ ತಗೊಬಿಡು ಅಂದೆ. ಏನು ಮಾಡಿದ್ರು ಬಿಲ್ಕುಲ್ ಒಪ್ತಾ ಇಲ್ಲ, ಬೇಡ ಬೇಡ ಅಂತಾಳೆ, ನಾನು ತಗೊಳಕ್ಕಿಲ್ಲ ಅಂತಾಳೆ.
ಏನಾರು ಮಾಡ್ಕೊಳ್ಳಿ ಹೋಗಿ ಮರೆ, ಯಾರು ಹೇಳೋರು ಅವ್ರ ಕೂಟ ಎಲ್ಲ ಅವ್ರಿಗೆಲ್ಲ ಹೇಳಕ್ಕಾಗದ. ಹೇಳ್ದವ್ರ ಮಾತಾ ಕೇಳೋವಾದ್ರೆ ಏನಾರು ಹೇಳ್ಬೋದು, ಕೇಳಕ್ಕಿಲ್ಲ ಏನು ಮಾಡಿಯೇ ಏನು ಮಾಡಿಯೇ ಹೇಳು. ಕೇಳಿದವ್ರಿಗೆ ಬಾಯ್ ಬಿಡ್ಕೊಂಡು ಕೂತ್ಕೊಂಡು
ಅಂದ್ರೆ ಅದದ ಇನ್ನೂ ಕಾಲ ಮೀರಿಲ್ವಂತೆ, ವಾಪಸ್ ತಗೋಬೋದಂತೆ ಕತೆ. ಹೇಳು ನಿನ್ನ ಮಗಳಿಗೆ ಕುಣ್ಸ್ಕೊಂಡು ಈ ಥರ ಕಿಥರ ಹಿಂಗೆ ಮಾಡವ, ತಕೋ ನೀನು ವಾಪಸ್ ತಗೊಳ್ಳೇಬೇಕು ಅನ್ನು, ಏನು ಎದ್ರುಕ? ಓ ಅವೆಲ್ಲ ಬೇಡ ನಮಗೆ, ಅವೆಲ್ಲ ಸರಿ ಸರಿ ಬರೋಕಿಲ್ಲ ಹಂಗನ್ನವ.
ಮಾತು ಕೇಳಲ್ಲಪ್ಪ, ಮಾತು ಮಾತು ಬೆಳೀತದೆ ನೋಡಿ. ನಮ್ಮ ಅವ್ವ ಇಲ್ಲಿ ಬಂದಿರೋದಕ್ಕೆ ಹಿಂಗೆ ಮಾತಾಡ್ತಾಳಲ್ಲ ಅನ್ಕೊಂಡು ತಪ್ಪು ತಿಳ್ಕೊತವೆ ನಮ್ಮ ಮಕ್ಕಳುಗಳು. ಯೋಚನೆ ಮಾಡೋ ಪರಿಸ್ಥಿತಿ ನಾವು ಅದೇನೋ ಅಂತಿದ್ರಂತೆ, ಅದಕ್ಕೂ ಅದೃಷ್ಟ ಮಾಡಬೇಕು, ಒಳ್ಳೆ ಮಕ್ಳಿರಕ್ಕೂ ಏ ಮಾಡು ಬಂಗವ. ಆಗಿಂದೆಲ್ಲ ಕಷ್ಟ ಸುಖನ ಹೊಂದ್ಕೊಂಡು ಅಷ್ಟೆಲ್ಲ ಇದು ಮಾಡ್ಕೊ ಬಂದವಳೆ, ಈಗ ಯಾಕೆ ಬೇಕಾಗಿತ್ತು? ಇರಾಗಂಟಿದ್ದು ಇರುವಾಗ ಮಾಡ್ಕೆ ತಕಂದ್ರು ನಂಗೆ ಹಾಂ ಇರಾಗಂಟ ಅವಳೆ ಇನ್ನೇನವ ಮುಗ್ದೋಗ್ತಿದ್ಕೆ ಇನ್ಯಾಕೆ ಅವ್ನು ಕುಟ್ ಬಾಡೋಗು ಅಂತ ಹೇಳಿದ್ವು ನಾವು. ಹೆಂಗೋ ಎಲೆ ಮರೆ ಕಾಯಿ ನಂಗೆ ಇರ್ತಾನೆ ಬಿಟ್ಟು ಊರವ್ರಿಗೆಲ್ಲ ಗೊತ್ತಾಗಂಗೆ ರಗಳೆ ಮಾಡ್ಕೊತಾ ಕೂತವಳೆ. ಏನು ಮಾಡಬೇಕೋ ಏನೋ. ಅವರು ನಿನ್ನ ಗಂಡು ಮಕ್ಕಳು ಸೊಸೆರು ಹೋಗಿ ಇಷ್ಟು ದಿವಸ ಆಯಿತು, ಜನಗಳು ಏನನ್ನಕ್ಕಿಲ್ಲ ನೋಡು, ಅವ್ರ ಮನೇಲಿರೋದಕ್ಕೆ ಬರೋಕ್ಕಿಲ್ವಲ್ಲ ಅವು ಅಂತ ಅನ್ಕೊಳಕ್ಕಿಲ್ವಾ? ಹಿಂಗೆ ಹೋಗ ಅವರು ಅಲ್ಲಿ ಕೂತವ್ರೆ, ಏನು ಇದನ್ನ ಮನೆ ಕೂಲು ಮಾಡು. ಭಾಳ ಬೇಜಾರಾಗೋದೆ ಕಣ್ಮರೆ ನನಗಂತುವೆ.
ಓ ಬೇಜಾರ ನನಗೆ, ಹುಚ್ಚು ಬಂದಂಗೆ ಆಗದು ನನಗೆ. ಅವ್ರು ಇವ್ರು ಕೇಳಿದಾಗ ಹೆಂಗಾಯ್ತದೆ ಗೊತ್ತಾ ನನಗೆ. ಹೋಗು ಹೇಳು ಸುಮ್ಮನೆ ನೀನು ನೀನು ಬೇಡ ಕಣವ, ಇರು ಎಷ್ಟು ದಿವಸನಾರು ಇರು, ಬೇಡ ಅನ್ನಕ್ಕಿಲ್ಲ. ಡೈವರ್ಸು ಗೀವರ್ಸು ಅಂತ ಹೋಗ್ಬೇಡ ನೀನು. ವಾಪಸ್ ತಗೊಂಡು ಸುಮ್ಮನೆ ಕಾಣ್ದೋದಳಂಗೆ ಇರು, ಊರಲ್ಲೆಲ್ಲ ಆಡ್ಕತ್ತಾರೆ. ಅವ್ನು ಬಿಟ್ಟು ಕೂತ್ಕೊಂಡು ಒಂಚೂರು ತಿಳುವಳಿಕೆ ಹೇಳ್ಕೊಡ್ಲೆ ನೀನು, ಹೇಳ್ಕೊಡುವಸಿಯ.
ಹೇಳ್ತೀನಿ ತಾಡಪ್ಪ ನೋಡದ, ನನ್ಗೆ ಗೊತ್ತಾಯ್ತು. ಚೆನ್ನಾಗ್ನು ಕೇಳ್ತಿದ್ಲು, ಎಲ್ಲ ಕೇಳೋರೆ ಯಾಕೆ ಡೈವರ್ಸ್ ಕೊಡ್ತಿದ್ದಾಳಂತಲ್ಲ ಕೊಡ್ತಾ ಇದ್ದಾಳಂತಲ್ಲ ಅಂತ. ಹ್ಞೂ ನಮ್ಮನ್ನೇನು ನೆಮ್ಮದಿಯಾಗಿ ಇರಕ್ಬಿಟ್ಟಾರ ಮರೇ, ಹೇಳ್ತೀಯಲ್ಲ ನೀನು, ನೆಮ್ಮದಿಯಾಗಿ ಇರಕ್ಬಿಟ್ಟಾರ ಹೇಳು. ಭಾಳ ಬೇಜಾರಾಗೋಗದೆ ನನಗಂತವೆ, ಹೊಸಿ ಬೇಜಾರಾಗಿಲ್ಲ ನನಗಂತವೆ.
ಅಷ್ಟೆಷ್ಟು ಬೇಜಾರಾಗಿಲ್ಲ.
ಓ ಆಯಿತು, ಇರಲಿ ಸುಮ್ಮನಿರು. ಏನಾರು ಮಾಡ್ಕೊಳ್ಳಿ. ಒಂದು ಮಾತಾ ಒಟ್ಟಿಗೆ ಹೇಳೋದು ಹೇಳು, ಹೇಳ್ಬಿಟ್ಟು ತಗ್ಸ್ಬಿಡು. ಹೆಂಗಾರು ಮಾಡಿ ಪೂಸಿ ಮಾಡಿ ಬೆಳಕನವ ನಮಗೆ ಅವೆಲ್ಲವ ಯಾಕೆ ಬೇಕು? ಈಗ ಪಟೇಲಪ್ಪ ಅಂತವೇ ಅವಳು ಮದುವೆಗೆ ದುಡ್ಡು ಇಸ್ಕೊಂಡಿದ್ದು ನಾವು. ಹ್ಞೂ, ಆಗ್ಲಿಂದನೂ ಅವ್ನು ದರ್ದ್ರು ಬಡಿಯೋದು ಅದು ಏನು ಮನ್ಸು ಮಡಿಕೊಂಡು ಕೊಟ್ಟನೋ ಮದುವೆ ತಾವಿಂದನೂ ಅಚ್ಚುಕಟ್ಟಾಗಿ ಬಾ. ಒಂದು ದಿವಸ ಗಂಡ ಹೆಂಡ್ತಿ ನಗ್ನಗಿತ ಇರ್ನಿಲ್ಲ. ಏನು ಮಾಡಿ ನಾವು ಮಾಡಬೇಕು ಅಂತವ ದರ್ದ್ರ ಮುಂಡೆ ನಿನ್ನಿಂದ ಅರ್ಧ ಅದ್ಗೆಟ್ಟೋಯ್ತು. ಸುಮ್ಕಿರು. ನಾನು ಬೇಡ ಬೇಡ ಬಡ್ಡಿಯದನ್ನ ನೋಡ್ರೆ ಗೊತ್ತಾಯ್ತು, ಚೆಂಗುಳು ಬಡಿಯೋದನ್ನ ಕಾಣ್ತಾನೆ ಅವ್ನಿಗೆ ಮಾಡೋದು ಬೇಡ ಅಂತ ಬಡ್ಕೊಂಡೆ. ನನ್ನ ಮಾತ ಕೇಳ್ದಾನೆ ನೀನು ಕುಣ್ದುಬಿಟ್ಟೆ. ನಲ್ವತ್ತು ಎಕರೆ ಐವತ್ತು ಎಕರೆ ಅಂತ ಅಂದ್ಬಿಟ್ರು. ನೀನು ಕುಣ್ದುಬಿಟ್ಟು ಇವತ್ತು ನನ್ನ ಮಗಳನ್ನ ಕಣ್ಣೀರು ಹಾಕಂಗೆ ನೋಡಂಗೆ ಆಗದು ನಮಗೆ.
ಏನು ಮಾಡಾನೆ ಕಂಡಿದ್ನ ಕಂಡಿದ್ನಪ್ಪ ನಾನು. ನೀನೇ ತಾನೇ ಹೋಗಿದ್ದು ಹೊಲ ವಿಚಾರಿಸ್ಕೊಬರಕ್ಕೆ. ಅವ್ರ ಮಾವ ಸುತ್ತಲ ಇರೋರು ಎಲ್ಲರನ್ನು ನಮ್ಮವೇ ಅಂತ ತೋರ್ಬಿಟ್ಟ. ನೀನು ನೋಡ್ಕೊ ಬಂದ್ಬಿಟ್ಟು ಒಪ್ಕೊ ಬಂದೆ. ಹೋಗಿದ್ದಾರೆ ವಿಚಾರ್ಸಕ್ಕೆ, ಸರಿಯಾಗಿ ವಿಚಾರಿಸ್ಬೇಕಾಗಿತ್ತು. ನೀನು ವಿಚಾರಿಸ್ಬೇಡ ಅಂತ ಹೇಳಿನ ನಾನು? ವಿಚಾರಿಸ್ಬೇಡ ಅಂತ ಹೇಳಿನ ಹೇಳು? ಕಟ್ಟಾಗಿ ವಿಚಾರಿಸ್ಕೊ ಬರೋ ಮರೆಯ ಅಂದರೆ ನೀನು ವಿಚಾರಿಸ್ಕೊಳ್ದಾನೆ ಬಂದು ಬಂದ್ಬಿಟ್ಟು ಈಗ ನನ್ನ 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 ಅಂತ ನನ್ನೆಗ್ ದೂರಿಯ ನೀನು, ನನ್ನೆಗ್ ದೂರಿಯ ನೀನು ಅಂತ.
ಓ ಯಾರು ದೂರೋದು ಬೇಡ ಬಿಡೋದು ಬೇಡ. ಈಗ ಆಗಿದ್ದಾಯ್ತು ಹೋಗಿದ್ದೋಯ್ತು. ಎಷ್ಟು ಮಾತಾಡ್ರು ಏನೂ ಉಪಯೋಗ ಇಲ್ಲ. ನನ್ನ ಮಾತಾ ಕೇಳು ನೀನು. ಈಗ ಸುಮ್ಮನೆ ನಾವು ಎಷ್ಟು ವಾದ ಮಾಡ್ಕೊ ಕೂತ್ಕೊಂಡ್ರೂ ಸರಿ ಬರೋಕಿಲ್ಲ. ಅವಳು ಯಾವ ಡೈವರ್ಸು ಕೊಡೋದು ಬೇಡ, ಏನು ಕೊಡೋದು ಬೇಡ, ವಾಪಸ್ ತಕೊ ಅಂದ್ಬಿಟ್ಟು ಹೇಳು. ಮಕ್ಕಳು ಈಗ ಒಂದೂರ ಅಳಿಮಯ ಸರಿ ಮಗಳು ಸರಿ ಅಳಿಮಯನ ಮಡಿಕೊಂಡಿವು. ಈ ಥರ ಚೆಂಗ್ಳು ಬಡಿಯವ್ರಂಗೆ ಹಿಂಗೆ ಆಡಿದ್ರೆ ಯಾರು ಏನು ಅನ್ನಕ್ಕಿಲ್ವಲ್ಲ, ಉಗ್ಯಾಕಿಲ್ವಲ್ಲ, ಕ್ಯಾಕೋಸ್ ಮಕ್ಕೆ ಉಗ್ಯಾಕಿಲ್ವಾ?
ಚಂದ ಅಂದಾರಪ್ಪ, ಚಂದ ಅಂದಾರ ಹಿಂಗೆ ಆಡಿದ್ರೆ. ಹೇಳ್ತೀನಿ ನೋಡ್ತೀನಿ ತಾಡು, ಒಂದು ಮಾತು ಹೇಳ್ತೀನಿ ತೆಗಿಯವ ವಾಪಸ್ ತಗೊಬಿಡವ ಅಂತ. ಏನಂದಳು ಅವಳು ಬಾಯಲ್ಲಿ ಏನು ಬಂದದ್ ಕೇಳ್ಕೊತೀನಿ. ಇನ್ನೇನು
ಅಷ್ಟು ಕೇಳು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.